Welcome to my channel. ನೀವಿನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಲಕ್ಷ್ಮೀ ಬಾರಮ್ಮ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಕಾವೇರಿ ಅವ್ರಿಗೆ ಲಕ್ಷ್ಮಿ ಹಾಗೂ ಕೀರ್ತಿಗೆ ತನ್ನ ವಿರುದ್ಧ ಸಾಕ್ಷಿ ಸಿಕ್ಕಿದೆ ಅಂತ ಗೊತ್ತಾಗುತ್ತೆ. ಇಲ್ಲಿ ಕಾವೇರಿ ಅವರು ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಆದ್ರೂ ಕೂಡ ಇಲ್ಲಿ ಕಾವೇರಿ ಅವರು ತನ್ಗೆ ಭಯ ಆಗಿರೋದನ್ನ ಮುಚ್ಚಿಟ್ಟು ತುಂಬಾ ಕೋಪ ಬರ್ತಿರೋ ತರ ನಾಟಕ ಆಡ್ತಿರ್ತಾರೆ. ನಿಮ್ಮಿಬ್ರನ್ನ ಮಾತ್ರ ನಾನು ಇವತ್ತು ಜೀವಂತವಾಗಿ ಉಳ್ಸಲ್ಲ. ನೀವಿಬ್ರು ಜೀವಂತವಾಗಿದ್ರೆ ತಾನೇ ಆ ಸಾಕ್ಷಿನ ನೀವು ನಮ್ ಮನೆಯವ್ರಿಗೆಲ್ಲ ತೋರ್ಸೋದು. ನೀವಿಬ್ರು ಇದ್ರೆ ತಾನೇ ಆ ಸಾಕ್ಷಿ ಹೇಗ್ ಸಿಗುತ್ತೆ ಅಂತ ಹೇಳಿ ಅವ್ರ ಹತ್ರ ಇದ್ದ ಗನ್ ತಗೊಂಡು ಇಲ್ಲಿ ಲಕ್ಷ್ಮಿ ಹಾಗೂ ಕೀರ್ತಿಗೆ ತೋರಿಸ್ತಾರೆ. ಇದಕ್ಕಿಂತ ಮುಂಚೆ ಲಕ್ಷ್ಮಿ ಅವರು ಆಲ್ರೆಡಿ ಸುಪ್ರೀತಾಗೆ ಕಾಲ್ ಮಾಡ್ಬಿಟ್ಟಿರ್ತಾರೆ. ಅಲ್ಲಿ ಸುಪ್ರೀತಾ ಅವರು ಅಜ್ಜಿ, ಕೃಷ್ಣ ಹಾಗೂ ಮನೆಯವ್ರನ್ನೆಲ್ಲಾನು ಅಲ್ಲಿಗೆ ಕರ್ಕೊ ಬಂದ್ಬಿಟ್ಟಿರ್ತಾರೆ. ನಿಮ್ಮನ್ನ ಎಷ್ಟ್ ಸಲ ನಾನು ಮುಗ್ಸಕ್ಕೆ ಅಂತ ಪ್ರಯತ್ನ ಪಟ್ಟೆ, ಆದ್ರೂ ಕೂಡ ನೀವು ಮತ್ತೆ ಎದ್ ಬಂದು ನನ್ ಜೀವನದಲ್ಲಿ ತುಂಬಾನೇ ಆಟ ಆಡ್ತಿದ್ದೀರಾ. ಈ ಸಲ ಮಾತ್ರ ನಿಮ್ಮಿಬ್ರನ್ನಂತೂ ಜೀವಂತವಾಗಿ ನಾನಂತೂ ಉಳ್ಸಲ್ಲ. ಇಲ್ಲಿ ಕಾವೇರಿ ಹೇಳ್ತಿರೋದ್ ನಮ್ಮನೆಯವರೆಲ್ಲರೂ ಕಾವೇರಿ ಮಾತ್ನ ಕೇಳಿಸ್ಕೊಬಿಡ್ತಾರೆ. ಇಲ್ಲಿ ಕೃಷ್ಣ ಅವ್ರಿಗೆ ತುಂಬಾ ಕೋಪ ಬಂದ್ಬಿಟ್ಟು ಕಾವೇರಿ ಅಂತ ಜೋರಾಗಿ ಕೂಗ್ತಾರೆ. ಆಗ ಇಲ್ಲಿ ಕಾವೇರಿಗಂತೂ ತುಂಬಾ ಟೆನ್ಷನ್ ಆಗ್ಬಿಡುತ್ತೆ ಕೃಷ್ಣ ಅವ್ರು ನೋಡಿ. ಇಲ್ಲಿ ಕಾವೇರಿ ಅವ್ರಿಗೂ ಭಯ ಇದ್ರುವೆ ಅಲ್ಲಿ ಏನೋ ಆಗಿಲ್ದೇ ಇರೋ ತರ ಮಾತಾಡ್ತಿರ್ತಾರೆ. ಬಾ ಕೃಷ್ಣ ಬಾ, ಇವರಿಬ್ರು ಸೇರ್ಕೊಂಡು ನನ್ಗೆ ಎದುರಿಸ್ತಿದ್ದಾರೆ ಅಂತ ಇಲ್ಲಿ ಕಾವೇರಿ ಅವರು ಕೃಷ್ಣಂಗ್ ಹೇಳ್ದಾಗ ಕೃಷ್ಣ ಅವ್ರು ಹೇಳ್ತಾರೆ, ಸಾಕು ನಿಲ್ಸು ಕಾವೇರಿ ನಿನ್ ನಾಟಕನ. ನೀನು ಈಗ ಎಷ್ಟೇ ನಾಟಕ ಮಾಡಿದ್ರು ನಿನ್ ಮಾತಂತೂ ನಾವ್ ಯಾರು ನಂಬಲ್ಲ ಅಂತ ಇಲ್ಲಿ ಕೃಷ್ಣ ಅವರು ಕಾವೇರಿಗೆ ಹೇಳ್ತಾರೆ. ಏನ್ ಮಾತಾಡ್ತಿದ್ಯಾ ಕೃಷ್ಣ, ಇವರಿಬ್ರು ಸೇರ್ಕೊಂಡು ನಾಟಕ ಆಡ್ತಿದ್ದಾರೆ, ನಿಮ್ಗೆ ಅರ್ಥ ಆಗ್ತಿಲ್ವಾ ಅಂತ ಇಲ್ಲಿ ಕಾವೇರಿ ಕೃಷ್ಣ ಅವ್ರನ್ನ ಕೇಳ್ತಾರೆ. ಅಲ್ಲ ಕಾವೇರಿ, ಇಷ್ಟೊತ್ತವರೆಗೂ ನೀನು ಇವ್ರಿಬ್ರ ಹತ್ರ ಗನ್ ತೋರ್ಸ್ಕೊಂಡು ಮಾತಾಡ್ತಿರನ್ನ ನನ್ ಕಣ್ಣಾರೆ ನೋಡಿದೀನಿ, ಅದಕ್ಕಂತ ಏನ್ ಸಾಕ್ಷಿ ಬೇಕು ಅಂತ ಇಲ್ಲಿ ಕಾವೇರಿಗೆ ಕೃಷ್ಣ ಹೇಳ್ತಿದ್ದಂಗೆ ಕಾವೇರಿ ಅವ್ರಿಗೆ ಆಗ ಟೆನ್ಷನ್ ಶುರು ಆಗ್ಬಿಡುತ್ತೆ. ಸಾಕು, ಎಲ್ರು ನಿಲ್ಸಿ, ನೀವ್ ಯಾರು ನನ್ನನ್ನ ನಂಬಲ್ಲ ಅಂತ ನಂಗೆ ಚೆನ್ನಾಗ್ ಗೊತ್ತಿತ್ತು, ಆದ್ರೆ ನಿಮ್ ನಂಬಿಕೆ ನನ್ಗೆ ಬೇಕಾಗಿಲ್ಲ. ನನ್ ನಂಬೋದಕ್ಕೆ ಅಂತ ನನ್ ಪುಟ್ಟ ಇದ್ದಾನೆ, ನಾನ್ ಏನೇ ಮಾಡಿದ್ರು ನನ್ ಪುಟ್ಟ ನನ್ ನಂಬೇ ನಂಬ್ತಾನೆ. ಇಲ್ಲಿ ಕಾವೇರಿ ಅವರು ವೈಷ್ಣವ್ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಆ ಕಡೆ ವೈಷ್ಣವ್ ಅವರ ಎಂಟ್ರಿ ಆಗುತ್ತೆ. ಇಲ್ಲಿ ಕಾವೇರಿ ಅವರು ವೈಷ್ಣವ್ ನೋಡಿ ತುಂಬಾ ಶಾಕ್ ಆಗ್ಬಿಡ್ತಾರೆ. ಆದ್ರೆ ಇಲ್ಲಿ ಕಾವೇರಿ ಅವರು ವೈಷ್ಣವ್ ಹೇಳ್ತಾರೆ, ಬಾ ಪುಟ್ಟ, ನಾನ್ ಎಷ್ಟೇ ಹೇಳಿದ್ರು ಇಲ್ಲಿ ನನ್ ಮಾತನ್ನ ಯಾರು ನಂಬ್ತಿಲ್ಲ ಪುಟ್ಟ, ನೀನ್ ಮಾತ್ರ ನನ್ನನ್ನ ನಂಬ್ತೀಯ ಪುಟ್ಟ, ಹೇಳು ಪುಟ್ಟ, ಈ ಲಕ್ಷ್ಮಿ ಹಾಗೂ ಕೀರ್ತಿ ಮತ್ತೆ ಹೊಸ ನಾಟಕ ಶುರು ಮಾಡ್ಕೊಂಡಿದ್ದಾರೆ ನನ್ ವಿರುದ್ಧ, ನಿಮ್ಮಮ್ಮ ಏನು ತಪ್ಪು ಮಾಡಿಲ್ಲ ಕಣೋ ಅಂತ ಇಲ್ಲಿ ಕಾವೇರಿ ಅವರು ವೈಷ್ಣವ್ಗೆ ಹೇಳ್ತಿರ್ತಾರೆ. ಇಷ್ಟು ದಿನ ನೀವ್ ಹೇಳಿರೋದು ಎಲ್ಲಾನು ನಾನು ಸತ್ಯನೇ ಅಂತ ಅನ್ಕೊಂಡಿದ್ದೆ, ನನ್ಗೆ ಇವಾಗ ಗೊತ್ತಾಯ್ತು ನಿಮ್ ಬಗ್ಗೆ, ಇಷ್ಟ ದಿನ ನೀವು ಹೇಳಿದ್ದೆಲ್ಲ ಸುಳ್ಳು ಅಂತ ನಂಗೆ ಗೊತ್ತಾಗಿದೆ ಅಂತ ಇಲ್ಲಿ ವೈಷ್ಣವ್ ಹೇಳ್ತಿದಂಗೆ ಕಾವೇರಿಗೆ ಫುಲ್ ಶಾಕ್ ಆಗ್ಬಿಡುತ್ತೆ. ಏನೋ ಮಾತಾಡ್ತಿದ್ಯಾ ಪುಟ್ಟ, ನೀನು ಅವ್ರ ತರನೇ ಅಂತ ಇಲ್ಲಿ ಕಾವೇರಿ ಅವ್ರು ಹೇಳಕ್ ಬರ್ಬೇಕಾದ್ರೆ, ಸಾಕು ನಿಲ್ಸಮ್ಮ ಈ ನಾಟಕ, ಇನ್ನು ಎಷ್ಟು ಅಂತ ನಾಟಕ ಆಡ್ತೀರಾ? ಈ ನಾಟಕಕ್ಕೆಲ್ಲ ಒಂದು ಕೊನೆ ಕಾಣ್ಬೇಕು ಅಂತಾನೆ ನಾನು ನನ್ ಫ್ರೆಂಡ್ ಸಾಗರಿನ ಕರ್ಕೊಂಡ್ ಬಂದಿದ್ದು. ಸಾಗರಿ ಬೇರೆ ಯಾರು ಅಲ್ಲ, ಅವಳು ನನ್ ಕ್ಲೋಸ್ ಫ್ರೆಂಡ್. ನಿನ್ ನಾಟಕನ ಬಯಲ್ ಮಾಡ್ಬೇಕು ಅಂತಾನೆ ಹೇಳಿ ನಾನು ಹಾಗೂ ನನ್ ಫ್ರೆಂಡ್ ಎಂಗೇಜ್ಮೆಂಟ್ ಅನ್ನೋ ನಾಟಕನ ಸ್ಟಾರ್ಟ್ ಮಾಡಿದ್ ನಾವೇನೆ ಅಂತ ಇಲ್ಲಿ ವೈಷ್ಣವ್ ಹೇಳ್ತಿದ್ದಂಗೆ ಲಕ್ಷ್ಮಿ ಹಾಗೂ ಕೀರ್ತಿಗೆ ತುಂಬಾ ಖುಷಿ ಆಗ್ಬಿಡತ್ತೆ ವೈಷ್ಣವ್ ಮಾತ್ ಕೇಳಿ. ಹಾಗೆ ಇಲ್ಲಿ ಲಕ್ಷ್ಮಿ ಅವ್ರಿಗೆ, ಹಾಗಾದ್ರೆ ನನ್ ವೈಷ್ಣವ್ಗೆ ಈ ಎಂಗೇಜ್ಮೆಂಟ್ ಇಷ್ಟ ಇರ್ಲಿಲ್ವಾ? ಅವ್ರ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಈ ನಾಟಕ ಆಡಿದ್ರ ನನ್ಗೋಸ್ಕರ, ಕಾವೇರಿ ಅತ್ತೆ ಬಂಡವಾಳ ಬಯಲ್ ಮಾಡಕ್ಕೋಸ್ಕರ ಅವರು ನಾಟಕ ಆಡಿದ್ರ ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ಅವ್ರಿಗೆ ವೈಷ್ಣವ್ನ ನೋಡಿ ತುಂಬಾ ಖುಷಿ ಆಗ್ತಿರುತ್ತೆ. ಇಲ್ಲಿ ವೈಷ್ಣವ್ ಮಾತ್ರ ತುಂಬಾ ಕೋಪ ಮಾಡ್ಕೊಂಡು ಕಾವೇರಿ ಜೊತೆ ಮಾತಾಡ್ತಿರ್ತಾರೆ. ಯಾಕಮ್ಮ ಈ ತರ ಮಾಡಿದ್ರಿ? ಜಗತ್ತಲ್ಲಿ ಎಲ್ರು ಹೇಳ್ತಾರೆ ಕೆಟ್ಟ ಮಗ ಇರ್ಬೋದು, ಆದ್ರೆ ಈ ಪ್ರಪಂಚದಲ್ಲಿ ಕೆಟ್ಟ ತಾಯಿ ಅಂತ ಇರೋದೇ ಇಲ್ಲ ಅಂತ ಎಲ್ರು ಹೇಳ್ತಾರೆ. ಯಾಕಮ್ಮ ನೀನ್ ಮಾತ್ರ ನನ್ ಜೀವನದಲ್ಲಿ ಕೆಟ್ಟ ತಾಯಿ ಆಗ್ಬಿಟ್ಟೆ ಅಂತ ಇಲ್ಲಿ ವೈಷ್ಣವರು ಕೇಳ್ತಾರೆ. ಅಲ್ಲಮ್ಮ, ನಿಮ್ ಸ್ವಾರ್ಥಕ್ಕೋಸ್ಕರ ನನ್ ಜೀವನ, ಲಕ್ಷ್ಮಿ ಹಾಗೂ ಕೀರ್ತಿ ಮೂರ್ ಜನ ಜೀವನನೂ ಹಾಳ್ ಮಾಡ್ಬಿಟ್ಟಲ್ಲಮ್ಮ ನೀನು. ಈಗ ನಿಮ್ಗೆ ಏನ್ ಸಿಕ್ತಮ್ಮ? ನೀವೆಲ್ಲಾರು ನಾಟಕ ಆಡಿ ನಮ್ಮ ಜೀವನನೇ ಹಾಳ್ ಮಾಡ್ಬಿಟ್ರಲ್ಲ, ಇವಾಗ ನಿಮ್ಗೆ ಏನ್ ಸಿಕ್ತು ಹೇಳಿ? ನಿಮ್ಮನ್ನ ಎಷ್ಟು ನಂಬಿದ್ದೆ ಅಮ್ಮ, ಆದ್ರೆ ನೀವು ನನ್ನ ನಂಬಿಕೆಗೆ ದ್ರೋಹ ಮಾಡ್ಬಿಟ್ಟೆ. ನಿಮ್ಮನ್ನ ಯಾವ್ದೇ ಕಾರಣಕ್ಕೂ ಇನ್ನೊಂದ್ಸತಿ ನಾನ್ ನಂಬಲ್ಲ ಅಂತ ಇಲ್ಲಿ ವೈಷ್ಣವ್ ಹೇಳ್ತಿದಂಗೆ ಆ ಕಡೆ ಕಾವೇರಿ ಅವ್ರಿಗೆ ಟೆನ್ಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಇದು ನಾಳೆಯ ಸಂಚಿಕೆ ಆಗಿರುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.